ಕೇಳಿ ತಿಳಿಯಿರಿ ನೀವೆಂದು. ಹೇಳುವೆ ಕಿವಿ ಮಾತು ಕೇಳಿ ತಿಳಿಯಿರಿ ನೀವೆಂದು.
ಇಡೀ ಸೊಳ್ಳೆಗಳ ವಾಸ ಎಲ್ಲಿ?
ಇಡೀ ಸೊಳ್ಳೆಗಳ ವಾಸ ಎಲ್ಲಿ?
ಇವುಗಳ ತಾಣ ನಾವಿರುವಲ್ಲಿ.
ಇವುಗಳ ತಾಣ ನಾವಿರುವಲ್ಲಿ.
ಇಡೀ ಸೊಳ್ಳೆಗಳ
ವಾಸ ಎಲ್ಲಿ? ಇವುಗಳ ತಾಣ ನಾವಿರುವಲ್ಲಿ.
ಮನೆಯ
ಮೆತ್ತಗೆ ಬರದೆ ಒಳಗೆ ಮಲಗಿರಿ, ಕಾಡದು ನಿಮಗೆ ಡೆಂಗ್ಯೂ ರೋಗ. ಕಾಡದು ನಿಮಗೆ ಡೆಂಗ್ಯೂ ರೋಗ. ತಪ್ಪದೆ ಮಾಡದೆ ನೀ ಪ್ರಯೋಗ. ಹೇಳುವೆ ಕಿವಿ ಮಾತು ಕೇಳಿ ತಿಳಿಯಿರಿ ನೀವಿನ್ನು. ಹೇಳುವೆ ಕಿವಿ ಮಾತು ಕೇಳಿ ತಿಳಿಯಿರಿ ನೀವಿನ್ನು.
ಬನ್ನಿ, ಡೆಂಗಿ ಚಿಕುನ್ಗುನ್ಯಾ ತಡೆಗಟ್ಟೋಣ.
ಮಾತು ಕೇಳಿ
ಮನೆಯ ಒಳಗೆ ಮತ್ತು ಹೊರಗೆ ಇರುವ ನೀರಿನ ತೊಟ್ಟಿಗಳು, ಡ್ರಮ್, ಬ್ಯಾರೆಲ್ಗಳನ್ನು ವಾರಕ್ಕೊಮ್ಮೆ ಖಾಲಿ ಮಾಡಿ, ತೊಳೆದು, ಭರ್ತಿ ಮಾಡಿ ಭದ್ರವಾಗಿ
ಮನೆಯ ಸುತ್ತಮುತ್ತ ಮಳೆ ನೀರು ಸಂಗ್ರಹ. ಹೆಚ್ಚಿನ ಮಾಹಿತಿಗೆ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಸಂಪರ್ಕಿಸಿ.
ಪ್ರಕಟಣೆ: ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ.
ಬನ್ನಿ, ಡೆಂಗಿ ಚಿಕುನ್ಗುನ್ಯಾ ತಡೆಗಟ್ಟೋಣ.
ಮುಂಜಾಗ್ರತಾ ಕ್ರಮಗಳು: ಮನೆಯ ಒಳಗೆ ಮತ್ತು ಹೊರಗೆ ಇರುವ ನೀರಿನ ತೊಟ್ಟಿಗಳು, ಡ್ರಮ್, ಬ್ಯಾರೆಲ್ಗಳನ್ನು ವಾರಕ್ಕೊಮ್ಮೆ ಖಾಲಿ ಮಾಡಿ, ತೊಳೆದು, ಭರ್ತಿ ಮಾಡಿ ಭದ್ರವಾಗಿ ಮುಚ್ಚಿರಿ.
ಮನೆಯ ಸುತ್ತಮುತ್ತ ಮಳೆ ನೀರು ಸಂಗ್ರಹವಾಗುವಂತಹ ಪ್ಲಾಸ್ಟಿಕ್ ವಸ್ತುಗಳು, ಟೈರ್ಗಳು, ತೆಂಗಿನ ಚಿಪ್ಪು ಮುಂತಾದವುಗಳನ್ನು ತಕ್ಷಣ ವಿಲೇವಾರಿ.
ಸೊಳ್ಳೆ ಕಚ್ಚಿದ್ದಕ್ಕಾಗೆ
ಸೊಳ್ಳೆ ಕಚ್ಚಿದ್ದಕ್ಕಾಗಿ
ಚಳಿ ಜ್ವರ ಬಂದಾಗ,
ಚಳಿ ಜ್ವರ ಬಂದಾಗ,
ಸೊಳ್ಳೆ ಕಚ್ಚಿದ್ದಕ್ಕಾಗಿ ಚಳಿ
ಚಳಿ ಜ್ವರ ಬಂದಾಗ
ಕೊಡಬೇಡ ನಡುಗಿ ನಡುಗೆ,
ಬೇಡ ನಡಗಿ ನಡಗಿ ಮಾತು ಕೇಳಿ ತಿಳಿಯಿರಿ ನೀವೆಂದು.
ಚಿಕನ್
ಗುನ್ನದಲ್ಲಿ ನೋವೇ ಮಾತ್ರ, ಚಿಕನ್ ಗುನ್ನದಲ್ಲಿ ನೋವೇ ಮಾತ್ರ.
ತುರ್ಸಿ ತುರ್ಸಿ ಸೊಳ್ಳೆ ಕಾಟಕ್ಕೆ ಸಾಗರ ಬಂದಿತ್ತ ತಂಗಿ ಕೆರೆಗೆರೆ.
ನಮ್ಮ ಆರೋಗ್ಯ ಸೊಳ್ಳೆಯ ತವರೂರು,
ನಮ್ಮ ಆರೋಗ್ಯ ಸೊಳ್ಳೆಗಳ ಗೂಡು,
ನಿಂತ ನೀರು ತವರೂರು.
ನಿಂತ ನೀರು, ನಿಂತ ನೀರು.
ಬ್ಯಾರೆಲ್ಗಳನ್ನು ವಾರಕ್ಕೊಮ್ಮೆ ಖಾಲಿ ಮಾಡಿ, ತೊಳೆದು, ಭರ್ತಿ ಮಾಡಿ ಭದ್ರವಾಗಿ ಮುಚ್ಚಿರಿ.
ಮನೆಯ ಸುತ್ತಮುತ್ತ ಮಳೆ ನೀರು ಸಂಗ್ರಹವಾಗುವಂತಹ ಪ್ಲಾಸ್ಟಿಕ್ ವಸ್ತುಗಳು, ಟೈರ್ಗಳು, ತೆಂಗಿನ ಚಿಪ್ಪು ಮುಂತಾದವುಗಳನ್ನು ತಕ್ಷಣ ವಿಲೇವಾರಿ ಮಾಡಿ. ಈಡಿಸ್ ಸೊಳ್ಳೆಗಳು.
ಬಂದು ನಾನ್ ಹೆಂಡೆನ್ಸ್ ಏನ್ ಮಾಡೋಕ್ಕಾಗತ್ತೆ? ಅಕ್ಕೆ ನೋಡಿದ್ರೆ ದನಗಳು ಸಗಣಿ ಬೇರೆ ತುಂಬಿಲ್ಲ, ಮನೆಯ ಮೇವು ಬೇರೆ ಖಾಲಿ ಆಗೋದು. ಏನ್ ಮಾಡೋದಪ್ಪ ಈ ಮಳೆಯಾಗೆ? ಬಣವೆನೂ ಇಲ್ಲ. ಈ ಮನುಷ್ಯ ಅಂತೂ ಯಾವಾಗ್ಲೂ ಏನಾದ್ರು ಒಂದು ಕಾಯಿಲೆ ಬಂದು ಮಲ್ಕೊಂಡಿರ್ತಾರೆ. ನಾನು ತವ್ರ ಮನೆ ಈ ಮೂದೇವಿ ಕೊಟ್ಬಿಟ್ಟು ನನ್ನ ಹಣೆ ಬರ ಸೋತ್ ಹೋಗಿದ್ದೀನಿ ಮಾದೇವ. ಯಾಕ್ರಿ 2 ದಿವಸ ಆಯ್ತಲ್ರಿ ಕೆಮ್ಮು ಜ್ವರ ಕೆಮ್ಮು ಜ್ವರ ಅಂತ.
ನೀನು ನೋಡಿ ಯಾವಾಗಲೂ ಮಲಗಿರ್ತೇನೆ, ಏನು ಗಂಡನ ದ್ಯಾಸ ಇರಲ್ಲ ನಿನಗೆ.
ನಾನ್ ಮಲಗಿದ್ರೆ ಮುಗ್ದೋಗತ್ತೆ ಈ ಸಂಸಾರದ ಕತೆ.
ಏನು
ನಾನ್ ಇಷ್ಟು ದುಡಿಯೋಷ್ಟೊತ್ತಿಗೆ ಏನಾದ್ರು ಒಂದಿಷ್ಟು ಗಂಜಿ ಕಾಸ್ಕೊಂಡ್ ಕುಡಿತಾವ್ರಿ.
ನಾನ್ ಬೆಳಿಗ್ಗೆ ಅಲ್ಲ, ಅಂಗ್ಳಿಗೆ ಹೋಗಿ ಬಂದೆ, ಅಲ್ಲಿ ಬಂದೆ, ಇಲ್ಲಿ ಬಂದೆ, ಜ್ವರ ಬಂದಿತ್ತು. ಯಾರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಇಲ್ಲ.
ಅಲ್ಲ ರೀ, ನಿಧಾನಕ್ಕೆ ಎದ್ದಿ ಸಗಣಿನಾರೆ ಹಾಕೋದಿದ್ ನೀವು, ಅದನ್ನೂ ಹಾಕಲ್ಲ.
ನೀನ ಶಕ್ತಿನೇ ಇಲ್ಲ ಕಣ ಹಾಕ್ಲಿಕ್ಕೆ.
ಹಸಿ ಹಾಲಾರೆ ಕರ್ಕೊಂಡ್ ಬರ್ತೀನಿ, ಆಮೇಲೆ ಆಸ್ಪತ್ರೆಗಾರ ಹೋಗೋಣಂತೀವಿ. ಒಂಚೂರು ಎದ್ದು ಬಿಸಿನೀರ ಬಾಯಿ ಅದು ತೊಳ್ಕೊಂಡು ಹೇಳ್ರಿ ಮ್ಯಾಕೆ.
ಹೋಗವ ಕರ್ಬ. ಸರಿ ಅವ್ವ,
ಗಂಜಿನಾರ ಕಾಸ್ತೀನಿ, ಒಂದ್ ಸ್ವಲ್ಪ ಹಾಲು ಕರ್ಕೊಂಡ್ ಬಂದಿ.
ಸರಿ ಅವ್ವ.
ಕೊಡಕ್ಕ ಇಷ್ಟೊತ್ತಾದ್ರೂ ಕಾಫಿ ಮಾಡೋಣ ಅಂತಂದ್ರೆ ನೀವು ಹಾಲೇ ಕೊಡ್ತಾ ಇಲ್ಲಲ್ಲಕ್ಕ, ಕೊಟ್ ಕಳಿಸ್ಬೇಕು ತಾನೆ.
ಇಲ್ಲಕ್ಕ, 2 ದಿವಸ ಜ್ವರ ಬಂದು ಆಸ್ಪತ್ರೆಗೆ ಹೋಗೋಣ ಅಂದ್ರೆ ಹೋಗ್ತಾ ಇಲ್ಲ, ಹಾಲು ಕರ್ದಿಲ್ಲ. ನಾನೇ ಕರ್ಕೊಂಬರೋಣ ಅಂತ ಅಕ್ಕೆ ಮನೆ ಹೋಗ್ತಾ ಇದ್ದೆ.
ಅಯ್ಯೋ ಚಂದ್ರಣ್ಣ, ಯಾಕ್ರಿ ಮಲಗಿದ್ದೀರಾ?
ಏನ
ಹುಷಾರಿಲ್ವಾ?
ಹುಷಾರಿಗೆ ಮಲಗಿರೋದಕ್ಕ, ಜ್ವರ ಬಿಟ್ಬಿಟ್ಟು ಜ್ವರ ಒಂದು ವಾರ ಜ್ವರ ಬರ್ತದೆ.
ಅಲ್ಲಪ್ಪ, ಬಿಟ್ಬಿಟ್ಟು ಜ್ವರ ಬರ್ತವೆ ಅಂತ ನೀವು ಸುಮ್ಮನೆ ಬಂಗಾರ ಹಾಕೊಂಡು ಮೈ ತುಂಬ ಹಿಂಗ್ ಮಲ್ಕೊಂಡ್ಬಿಟ್ರೆ ಹೆಂಗೆ ಅಂತ?
ಬಿಟ್ಟು ಜ್ವರ ಆಶಾದ್ರ ಮನೆಗೆ ಬಂದಿಲ್ಲ. ಆ ಗೀತಾ ರೇಖಾ ಬಂದೇ ಇಲ್ಲ. ಅವ್ರ ಆಶಾದ್ರ ಒಂದ್ ದಿವಸ.
ಓನಾಡ ಜನಗಳೇ, ಓನಾಡ ಪ್ರಭುಗಳೇ, ನಿಮ್ಮ
ಜನಗಳೇ, ಓನಾಡ ಪ್ರಭುಗಳೇ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಒಂದೊಂದು ಏನೇನಿಲ್ಲ, ಕಲಿಯಬೇಕು ಏನೇನಿಲ್ಲ, ಕಲಿಯಬೇಕು ಏನೇನಿಲ್ಲ, ಕಲಿಯಬೇಕು ಏನೇನಲ್ಲ.
ಕಲಿಯುವುದು ನಿಂತ ನೀರು ಸೊಳ್ಳೆ ತವರೂರು. ನಿಂತ ನೀರು ಓಡಿಸಿ ಓಡಿಸಿ, ನಮ್ಮ ಆರೋಗ್ಯ, ನಮ್ಮ ಆರೋಗ್ಯ. ಓಡಿಸಿ ಓಡಿಸಿ, ನಿಂತ ನೀರು ಕಿಡಿಗೇಡಿ ಸೊಳ್ಳೆ ಕಾಡಿ, ಕಿಡಿಗೇಡಿ ಸೊಳ್ಳೆ ಕಾಡಿ.
3-4 ದಿವಸ ಆಯ್ತಂತೆ, ಅವ್ರು ಮಲ್ಕೊಂಡ್ಬಿಟ್ಟಿದ್ದಾರೆ. ಗೀತಕ್ಕ ನೋಡಿದ್ರೆ ಹಾಲ್ ಕರಿತೀನಿ ಅಂತ ಹೋಗಿದ್ದಾರೆ, ಬರಕ್ಕ ನಾವೇ.
ಹಾಲ್ ಮುಖ್ಯ ಅಲ್ಲ ಅಕ್ಕ, ಫಸ್ಟ್ ಜ್ವರ ನೋಡೋಣ.
ಅದು ಚಂದ್ರಣ್ಣಂಗೆ ಸ್ವಲ್ಪ ಕಾಫಿ ಮಾಡ್ಕೊಡ್ಬೇಕಲ್ಲಕ್ಕ, ಅವ್ರು ನಂಗೆ ಹೆಂಗ್ ಕರ್ಕೊಂಡು ಹೋಗೋದು?
ಹೌದಲ್ವಾ, ಬರ್ತೀನಿ ನಡಿ.
ರಂಜು ಅದೆಲ್ಲೈತಿ?
ಓಡಿಸಿ ಓಡಿಸಿ ಡೆಂಗ್ಯೂ ಓಡಿಸಿ.
ಇನ್ನೊಂದು ನೋಡಿ, ಇನ್ನೊಂದು.
ಇಸ್ಕೊಳಪ್ಪ, ಕೊಡಪ್ಪ.
ಯಾರು?
ಲೇಡೀಸ್ ಬಾಯ್ಸ್, ಲೇಡೀಸ್ ಬಾಯ್ಸ್.
ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿಯ ಅಂಗಳ ಆ ನಡುವೆ, ಎಲ್ಲವೂ ಮರೆತು ಎತ್ತರಕ್ಕೆ ಹಾಡೋಣ ಬಾ.
ಇರ್ತಕ್ಕಂಥ ಬಾವಿ ಇರ್ಬೋದು, ತೊಟ್ಟಿ ಇರ್ಬೋದು, ಸಿಂಟೆಕ್ಸ್ ಇರ್ಬೋದು, ಇವುಗಳಲ್ಲಿ ಏನು ಸ್ಟೋರೇಜ್ ಮಾಡ್ತಿದ್ದ ಈ ನೀರನ್ನ ಖಾಲಿ ಮಾಡಿಬಿಟ್ಟು ಆ ದಿವಸ.
ಬನ್ನಿ, ಡೆಂಗಿ ಚಿಕುನ್ಗುನ್ಯಾ ತಡೆಗಟ್ಟೋಣ.
ಮುಂಜಾಗ್ರತಾ ಕ್ರಮಗಳು: ಮನೆಯ ಒಳಗೆ ಮತ್ತು ಹೊರಗೆ ಇರುವ ನೀರಿನ ತೊಟ್ಟಿ.